ಚೀನಾ ದೇಶದಲ್ಲಿ ಒಂದು ಹಳೆಯ ಕತೆ ಇದೆ, ಭಾಳ ಹಳೆ ಕತೆ ಅದು. ಕಮ್ಯುನಿಸ್ಟ್ ದೇಶ, ಅಲ್ಲಿ ನಾಯಕರು ಭಾರಿ ಭಾಷಣ ಮಾಡಿದ್ರಂತೆ, ನಿರುಪಯೋಗಿ ವಸ್ತುಗಳು ಯಾವುದೂ ಇರಬಾರ್ದು, ವೇಸ್ಟ್ ಅದು ಕಂಟ್ರಿಗೆ. ಭುಜ ದುಡಿಯುವಂಥ ಭುಜಗಳಿದ್ದರೆ ದೇಶಕ್ಕೆ ಪ್ರಯೋಜನ, ಸುಸ್ತಾದ ಭುಜಗಳಿಂದ ಏನು ಪ್ರಯೋಜನ ಅಂತೆಲ್ಲ ಮಾತಾಡಿ ಹೇಳಿದಂತೆ. 65 ವರ್ಷ ಆದ್ಮೇಲೆ ಯಾರ್ಯಾರಿದ್ದಾರೋ ಅವ್ರಿಂದ ದೇಶಕ್ಕೆ ಏನು ಪ್ರಯೋಜನ ಇಲ್ಲ, ಊಟಕ್ಕೆ ತುಂಬ ಖರ್ಚು ಮಾಡ್ತೀವಿ ಅವ್ರಿಗೋಸ್ಕರ, ಏನು ಮಾಡಬೇಕು? ಇವ ಸ್ವಯಂ ಸೇವಕ ಹೋಗಿ ಕೇಳಿದ್ದಂತೆ. ಅವ್ರು ಹೇಳಿದ್ರಂತೆ, ದುಃಖ ಪಡಬೇಡ, ಭಾವನಾತ್ಮಕ ಆಗಬೇಡ ನೀನು, ನೀವೊಂದು ಬಿದಿರಿನ ಬುಟ್ಟಿ ತೊಗೊಂಡು ಹೋಗು, ನಿನಗೆ ಕಷ್ಟ ಆದರೆ ನಿಮ್ಮ ಅಪ್ಪನ ಕೂಡಿಸ್ಕೋ, ಅದ್ರೊಳಗೆ ಅಪ್ಪ ಇದ್ದ ಇವನಿಗೆ ಕೂಡಿಸ್ಕೋ, ಒಂದು ನಾವೆಯಲ್ಲಿ ಹೋಗು ಸಮುದ್ರದಲ್ಲಿ ಹೋಗಿ ಆ ಬಿದಿರಿನ ಬುಟ್ಟಿನ ತಳಿಬಿಡು, ಆ ಮೀನು ತಿಂತವೆ, ಅದರಿಂದ ನಮ್ಮ ಮೀನುಗಳು ಚೆನ್ನಾಗಾಗ್ತವೆ, ಅವನು ಹೇಗೋ ನಿರುಪಯೋಗಿಯಾಗಿದ್ದಾನೆ ಅಂತ. ಈ ಮಗ ನಂಬ್ಕೊಂಡ್ಬಿಟ್ಟ, ಗುರುಗಳು ಹೇಳಿದ್ದಾರಲ್ಲ ನಾಯಕರು ಅಂತ ಹೇಳಿ ಒಂದು ಬಿದಿರಿನ ಬುಟ್ಟಿ ತಂದ, ಅಪ್ಪರು ಕೂಡಿಸ್ಕೊಳಕ್ ಹೋದ. ಅವನ ಮಗ ಕೇಳಿದ್ದಂತೆ, ಅಪ್ಪ ಏನು ಮಾಡ್ತೀಯಾ ಅಂತ. ಹೇಳ್ದ, ನಮ್ಮ ನಾಯಕರು ಬುದ್ಧಿ ಹೇಳಿದಾರಪ್ಪ, 65 ವರ್ಷ ಆದ್ಮೇಲೆ ನಿರುಪಯೋಗಿ ಆಗ್ತಾರವರು, ಅವ್ರು ಇಟ್ಕೊಂಡ್ರೆ ಪ್ರಯೋಜನ ಇಲ್ಲ, ಸಮುದ್ರಕ್ಕೆ ಹಾಕು ಅಂತ ಹೇಳಿದ್ದಾರೆ, ಬುಟ್ಟಿಯಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದಂತೆ. ಆ ಹುಡುಗ ಇದ್ದಂತೆ, ಅಪ್ಪ ನೀ ಹಾಕು, ಅದು ಬುಟ್ಟಿ ವಾಪಸ್ ತೊಗೊಂಡು ಬಾ ಅಂದಂತೆ. ಯಾಕೆಂದ್ರೆ ನಿನಗೂ ಬೇಕಲ್ಲ ಮುಂದೆ, ನಿನಗೆ 65 ಆದ ನಿನಗೊಂದು ಬುಟ್ಟಿ ಬೇಕಲ್ಲ. ಇದು ಕತೆ, ಹಳೆ ಕತೆ ಇದು. ಅದು ಎಷ್ಟು ಆಗಿದೆ ಅಂದರೆ, ಒಂದು ಸಲ ನಾವು ಅವ್ರ ಪ್ರಯೋಜನ ಇಲ್ಲ ಅಂತ ಅನ್ಕೊಳ್ಳೋದೊಂದು ಎಂಥ ದೊಡ್ಡ ಅಪಾಯ ಗೊತ್ತಾ? ಮನೆಯಲ್ಲಿ ಹಿರಿಯರಿದ್ರೆ ಆ ವಾತಾವರಣನೇ ಬೇರೆ ಇರ್ತದೆ, ಆ ಗೌರವ ಕೊಡೋದನ್ನ ಚಿಗರೆಲ್ಲೇ ಕಲ್ಕೋಬೇಕಾಗತ್ತೆ. ಇದ್ರ ಜೊತೆ ಹಣ್ಣೆಲೆಗೂ ಒಂದೆರಡು ಮಾತು ಹೇಳ್ಬೇಕಾಗತ್ತೆ. ಬರೀ ನಾವು ಚಿಗರೆಲೆ ತಪ್ಪು ಮಾಡ್ತಾವೆ ಹಣ್ಣೆಲೆ ಅಂತ ಹೇಳೋಕ್ಕಾಗಲ್ಲ. ನಾವು ಹಣ್ಣು ಆಗುವಾಗ ಒಂದು ತಿಳ್ಕೊಬೇಕಾದದ್ದು, ಇದುವರೆಗೂ ನಾವು ಪ್ರಧಾನ ಭೂಮಿಕೆ ವಹಿಸಿದ್ದೀವಿ ನಮ್ಮ ಜೀವನದಲ್ಲಿ, ಯಾವಾಗಲೂ ಹಾಗೆ ಇರೋಕ್ಕಾಗಲ್ಲ. ನೀವು ರಾಮಾಯಣದಲ್ಲಿ ರಾಮನ ಪಾತ್ರ ವಹಿಸಿದ್ರೆ ಸಹಿತ ನಿಮ್ಮ ಡೈಲಾಗ್ ಮುಗಿದ್ಮೇಲೆ ಸೈಡಿಗೆ ಹೋಗಬೇಕು. ನಾ ರಾಮ ಅಂತ ಮಧ್ಯದಲ್ಲಿ ಕೂತ್ಕೊಂಡ್ರೆ ನಾಟಕ ಕೆಟ್ಟು ಹೋಗುತ್ತೆ. ಅದರಿಂದ ನಮಗೂ ಕೂಡ ಗೊತ್ತಾಗಬೇಕು, ಯಾವುದೋ ಪ್ರವಾಹದಲ್ಲಿದ್ದೀವಿ ನಾವು, ಈ ದಂಡೆಗೆ ಹತ್ತಿರ ಇಲ್ಲ, ಆ ದಂಡೆಗೆ ಹತ್ತಿರ ಇದ್ದೀವಿ, ಇವ್ರಿಗೆ ಅವಕಾಶ ಕೊಡಬೇಕು ಅಂತ ಇರಬೇಕು. ನೌಕರಿ ಇದ್ದಾಗ ಮೊದಲು ಪೇಪರ್ ಓದೋ ಅವಕಾಶ ನಿಮಗಿತ್ತು, ಆಮೇಲೆ ಉಳಿದವ್ರು ಓದ್ತಾ ಇದ್ರು. ಈಗ ಹಾಗಲ್ಲ, ಈಗ ಉಟ್ಕೊಂಡು ಕೂತ್ಕೋಬೇಡಿ, ಮಗನಿಗೆ ಅವಸರ ಇರ್ತಾವ, ನೀನು ಓದಪ್ಪ ಆಮೇಲೆ ಓದ್ತೀನಿ ಆರಾಮಾಗಿರ್ತೀನಿ ಅಂತ ಹೇಳ್ಬೇಕು, ನಾನು ಕಲ್ಕೋಬೇಕು ಅದನ್ನು. ಅದರಿಂದ ಇನ್ನೊಂದು ಮಾತು ನಾನು ಕಲ್ಕೊಂಡಿದ್ದು ಮಾಸ್ತಿ ಕಲಿಸಿದ್ರು, ನಾನು ಡೈರೆಕ್ಟ್ಲಿ ಕಲಿಸ್ಲಿಲ್ಲ, ಅದಕ್ಕೆ ನಾನು ಸಾಕ್ಷಿ ಆದವನು. ಮಕ್ಕಳ ಮೇಲೆ ಅತಿಯಾದ ಅಪೇಕ್ಷೆ ಮಾಡ್ಕೋತೀವಿ ನಾವು ತುಂಬ ಸಲ, ತುಂಬ ಅಪೇಕ್ಷೆ, ನನ್ನ ಮಗ ಹಿಂಗೆ ಇರಬೇಕು, ನನ್ನ ಮಗಳು ಹಿಂಗೆ ಇರಬೇಕು ಅಂತ ಅಪೇಕ್ಷೆ ಮಾಡ್ತೀವಿ. ತೀರಾ ಅಪೇಕ್ಷೆನೂ ಒಳ್ಳೇದಲ್ಲ ಅನಿಸ್ತು. ಒಂದ್ಸಲ ಮಾಸ್ತಿಯವ್ರ ಮನೆಯಲ್ಲಿ ಮಾತಾಡ್ಕೊಂಡು ಕೂತ್ಕೊಂಡಾಗ ಯಾರೋ ಒಬ್ರು ಒಂದು ಗಂಡ ಹೆಂಡತಿ ಬಂದರು, ವಯಸ್ಸಾದವರು. ಅಲ್ಲಿ ಸೋಫಾದಲ್ಲಿ ಕೂತ್ಕೊಳ್ಳಿ, ಒಂದು ನಿಮಿಷ ಬರ್ತೀನಿ, ಮೇಷ್ಟ್ರ ಹತ್ರ ಮಾತಾಡ್ತಾ ಇದ್ದೀನಿ ಅಂದರು. ಅವ್ರು ಕೂತವ್ರಿಬ್ಬರು ಮುಸಿ ಮುಸಿ ಅಳ್ತಾ ಇದ್ರು. ಗಂಡ ಹೆಂಡತಿ ನೋಡೋಳದು, ಹೆಂಡತಿ ಗಂಡ ನೋಡೋಳದು, ಒಂದೇ ಸಮ ಅಳ್ತಾ ಇದ್ರು. ಮೇಷ್ಟ್ರ ಕೇಳ್ತೀನಿ ರೀ, ಯಾಕೆ ಅಳ್ತಾರೆ ಅವರು ಅಂತ ಹೋದ್ರು. ಏನು ಸಮಾಚಾರ ಅಂತ ಕೇಳಿದ್ರು. ಅವ್ನು ಗಂಡ ಎದ್ದು ನಿಂತ್ಕೊಂಡು ಹೋ ಅಂತ ಅಳೋಕೆ ಶುರು ಮಾಡ್ಬಿಟ್ರು. ಯಾಕ್ರಿ ಏನಾಯ್ತು ಅಂತ ಕೇಳಿದ್ರು. ಸರ್ ನನ್ನ ಮಗ ಅಂತ ಅಳೋಕೆ ಶುರು ಮಾಡಿದ್ರು.
ಮಾಸ್ತಿಯವ್ರಿಗೆ ಅವ್ರು ಚೆನ್ನಾಗಿ ಪರಿಚಯ, ಮಗ ಹೋಗೇ ಬಿಟ್ಟನೇನೋ ಅಂತ ಗಾಬರಿ ಇವರಿಗೆ. ಏನಾಯ್ತು ಮಗನಿಗೆ ಅಂದ್ರು. ಏನಾಗ್ತದೆ, ಹೆಂಡತಿ ಸೆರಗಿಟ್ಕೊಂಡು ಹೋಗ್ಬಿಟ್ಟ ಹೊರಗಡೆ ಅಂದ್ರು. ಇದ್ದ ಅಂತಾನೆ, ಹೌದು ಮದುವೆ ಆಯ್ತಲ್ಲ ನೋಡಿ, 2 ವರ್ಷ ಆಗಿಲ್ಲ ಮದುವೆ ಆಗಿ, ಹೆಂಡತಿ ಸೆರಗಿಟ್ಕೊಂಡು ಬೇರೆ ಮನೆ ಮಾಡ್ತಾನೆ ಸ್ವಾಮಿ, ಭಾಳ ಅನ್ಯಾಯ ಆಯ್ತು ನನಗೆ ಅಂತ ಇಬ್ರು ಗಂಡ ಹೆಂಡತಿ ಕೋರಸ್ನಲ್ಲಿ ಅಳ್ತಾ ಇದ್ರು ಇಬ್ರು. ನೋಡಿ ಇಷ್ಟೆಲ್ಲ ಬೆಳೆಸಿದೀವಿ, ಇಷ್ಟು ತ್ಯಾಗ ಮಾಡಿದೀವಿ ಅವನಿಗೋಸ್ಕರ, ನಮಗೇನು ಮಾಡಲಿಲ್ಲ ಅವನು, ಅವನಿಂದ ಏನೂ ಸಿಗ್ಲಿಲ್ಲ, ಬರೀ ನೋವು ಒಂದೇ ಸಿಕ್ತು ಅಂತ ಗೊಣಗ್ತಾ ಇದ್ರು. ಮಾಸ್ತಿ ಕೇಳಿದಂಥ ಪ್ರಶ್ನೆ ತುಂಬ ಚೆನ್ನಾಗಿತ್ತು. ಮಗನಿಂದ ಏನು ಸಂತೋಷ ಸಿಗಲೇ ಇಲ್ವಾ, ಬರೀ ದುಃಖನೇ ಆಯ್ತಾ ನಿಮಗೆ? ಹೌದು ಸ್ವಾಮಿ, ನೋಡಿ ಈ ವಯಸ್ಸಿಗೆ ಹಿಂಗೆ ಹಾಕಿ ಹೋಗ್ಬಿಟ್ಟ ನಮ್ಮನ್ನ ಅಂತಂದ್ರು. ಮಾಸ್ತಿ ಹೇಳಿದ್ರು, ನನ್ನ ನೆನಪಿದೆ, ನಿಮ್ಮ ಮದುವೆ ಆದ್ಮೇಲೆ 10 ವರ್ಷ ಮಕ್ಕಳಾಗಿರ್ಲಿಲ್ವಲ್ವಾ? ಹೌದು ಸ್ವಾಮಿ. ಆಮೇಲೆ ಇವನು ಹುಟ್ಟಿದಾಗ ಮನೆಗೆಲ್ಲ ಸ್ವೀಟ್ ತಂದು ಕೊಟ್ಟಿದ್ರಲ್ಲ, ಪೇಡೆ ತಂದು ಕೊಟ್ಟಿದ್ರಲ್ಲ ಮನೆಗೆ. ಹೌದು ಸ್ವಾಮಿ, 10 ವರ್ಷದ ಮೇಲೆ ಮಗ ಹುಟ್ಟಿದ್ಮೇಲೆ ಸಂತೋಷ ಆಗಲ್ವಾ, ಪೇಡೆ ತಂದು ಕೊಟ್ಟಿದ್ದೆ ನಿಮಗೆ, ನೆನಪಿದೆ ನನಗೆ. ಮತ್ತು ಆ ಹುಡುಗ ಶಾಲೆಗೆ ಹೋಗ್ಬೇಕಾದ್ರೆ ಯೂನಿಫಾರ್ಮ್ ಹಾಕಿ ಫೋಟೋ ತೆಗೆಸ್ಕೊಂಡು ನನಗೆಲ್ಲ ತಂದು ತೋರಿಸಿದ್ರಿ. ಹೌದು ಸ್ವಾಮಿ, ಮೊದಲೇ ಮಗ ಶಾಲೆಗೆ ಹೋಗ್ತಿರ್ಬೇಕಾದ್ರೆ ಖುಷಿ ಅಲ್ವಾ ನೋಡೋದಕ್ಕೆ ಅಂದರು. ಆಯಿತು. ಮತ್ತು ಅವನು SSLCಯಲ್ಲಿ ರ್ಯಾಂಕ್ ಬಂದಲ್ಲ ಹುಡುಗ. ಹೌದು ಸ್ವಾಮಿ, ರ್ಯಾಂಕ್ ಬಂದ. ಆವಾಗಲೂ ಸ್ವೀಟ್ ತಂದು ಕೊಟ್ಟಿದ್ರಿ ನನಗೆ ನೀವು. ಹೌದು ಸ್ವಾಮಿ, ನೀವು ಏನಾದರೂ ನಿಮ್ಮಲ್ಲಿ ನಮಗೆ ಹಂಚ್ಕೋತೀನಿ ಸರ್ ನಿಮ್ಮ ಜೊತೆಗೆ, ಅದು ಗೊತ್ತು ನನಗೆ. ಆಮೇಲೆ PUC ಕೂಡ ಅವನು ಚೆನ್ನಾಗಿ ಮಾರ್ಕ್ಸ್ ತೊಗೊಂಡ, ಕ್ಯಾಂಪಸ್ ಸಿಕ್ತು ಅವನಿಗೆ, ಅದು ಇಂಜಿನಿಯರಿಂಗ್ ಕಾಲೇಜ್ ಸೀಟ್ ಸಿಕ್ತು. ಹೌದು ಸ್ವಾಮಿ, ಫಸ್ಟ್ ರ್ಯಾಂಕ್ ಬಂದಿದ್ದ ಅವನು. ಆಮೇಲೆ BE ಮುಗಿದ ತಕ್ಷಣ ಕೆಲಸ ಸಿಕ್ತಲ್ವ ಅವನಿಗೆ. ಹೌದು ಸ್ವಾಮಿ, ನೀವು ಬಂದು ಹೇಳಿದ್ರಿ ನನಗೆ, ಸ್ವೀಟ್ ಕೊಟ್ಟಿದ್ರಿ ಆವಾಗಲೂ. ಹೌದು ಸ್ವಾಮಿ. ಆಮೇಲೆ ಮದುವೆ ಮಾಡಿದ್ರಿ ನೀವೇ, ನನ್ನ ಮಗನೇ ರಾಮಚಂದ್ರ, ಆ ಹುಡುಗಿ ಸೀತಾದೇವಿ ಅಂತ ಹೇಳಿ 1000 ಜನ ಬಂದಿದ್ರು ಮದುವೆಗೆ, ನಾನು ಬಂದಿದ್ದಲ್ಲ ಮದುವೆಗೆ. ಹೌದು ಸ್ವಾಮಿ, ತಾ ಬಂದಿದ್ರಿ, ಮಗನ ಮದುವೆ ಅಲ್ವಾ, ಸಂಭ್ರಮ ಮಾಡ್ಬೇಕಲ್ವಾ ಅಂದರು. ಆಮೇಲೆ ಮೊದಲೇ ಸಂಬಳ ಬಂತ ಒಂದು, ತನ್ನ ತಾಯಿ ಕೈಯಲ್ಲಿ ಕೊಟ್ಟು ನಮಸ್ಕಾರ ಮಾಡ್ದ ಅಂತ ನೀವು ಹೇಳಿದ್ರಿ. ಹೌದು ಸ್ವಾಮಿ, ಕೊಟ್ಟಿದ್ದ. ಲಗ್ನ ಆಗೋ ತನಕ ಚೆನ್ನಾಗಿದ್ದ ಸ್ವಾಮಿ, ಆಮೇಲೆ ತೊಂದರೆ ಆಯಿತು ಅಂದರು. ಮಾಸ್ತಿ ತಕ್ಷಣ ಹೇಳಿದ್ರು, ಇನ್ನೇನ್ರಿ ಕೊಡ್ಬೇಕು ನಿಮಗೆ, ಅವನು ಸಂತೋಷ ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂತ ಇನ್ಸ್ಟಾಲ್ಮೆಂಟ್ ಮೇಲೆ ಕೊಟ್ಟಿಲ್ವ ಅವನು? ಹುಟ್ಟಿದಾಗಲಿಂದ ಇನ್ಸ್ಟಾಲ್ಮೆಂಟ್ ಮೇಲೆ ಎಷ್ಟೊಂದು ಸಂತೋಷ ಕೊಟ್ಟಿದ್ದಾನೆ, ಇನ್ನು ಬಡ್ಡಿ ಅಪೇಕ್ಷೆ ಮಾಡ್ತೀರ ಅದ್ರ ಮೇಲೆ ನೀವು. ಬಿಟ್ಬಿಡಿ ಅವನ ಜೀವ ಅವನಿಗೆ ಬಿಡಿ, ಪ್ರತಿಯೊಂದು ತೀರಾ ಅಪೇಕ್ಷೆನೂ ಮಾಡಬೇಡಿ. ಎಷ್ಟು ಚಂದ ಬುದ್ಧಿ ಕಲಿಸಿದ್ರು ಅಂದರೆ, ನಾವು ಬಹಳ ಅಪೇಕ್ಷೆ ಮಾಡ್ತೀವಿ ಕೆಲವೊಂದ್ಸಲ. ಎಷ್ಟು ಅಪೇಕ್ಷೆಗಳು ಹೆಚ್ಚಾಗ್ತಾವೋ ಅಷ್ಟು ನಿರಾಶೆನೂ ಹೆಚ್ಚಾಗುತ್ತೆ. ಅದೇ ತುಂಬ ಅಪೇಕ್ಷೆಗಳು ಬೇಕಾಗಿಲ್ಲ. ಒಂದು ಮಾತು ಬರ್ತದೆ, ಹಾಗಾದ್ರೆ ಬದುಕೋದು ಹೇಗೆ ಜೀವನದಲ್ಲಿ? ಸಂಬಂಧ ಇಲ್ದಂಗಿದ್ದು ಬಿಡ್ಬೇಕಾ ಮನೆಯಲ್ಲಿ? ಇಲ್ಲ. ಒಂದು ಒಳ್ಳೆ ಮಾತು ಈಶಾವಾಸ್ಯ ಉಪನಿಷತ್ತಲ್ಲಿ ಬರ್ತದೆ. ಬದುಕಿದ್ರೆ ಹೇಗೆ ಬದುಕಬೇಕು ಅಂದ್ರೆ, ವಯಸ್ಸಾದ್ಮೇಲೆ ಒಂದು ಹಂತ ಆದಮೇಲೆ, ಮೊದಲು ವಾನಪ್ರಸ್ಥಾಶ್ರಮ ಅಂತ ಇರ್ತಿತ್ತು, ಕಾಡಿಗೆ ಹೋಗ್ತಿದ್ರು ಜನ ಎಲ್ಲ. ಈ ಕಾಡೇ ಇಲ್ಲ, ಎಲ್ಲಿ ಹೋಗ್ಬೇಕು ಅವರು? ನಾ ಕಾಡಿಗೆ ಹೋಗೋ ಕಾರಣ ಇಲ್ಲ. ವಾನಪ್ರಸ್ಥ ಅಂದ್ರೆ ಮನೆಯಲ್ಲೇ ವಾನಪ್ರಸ್ಥ ಮಾಡ್ಬೋದು. ಹಾಗೆ ನಿಮ್ಮ ಮನೆಯಲ್ಲೇ ನೀವು ಅತಿಥಿ ಆಗಿದ್ರೆ ವಾನಪ್ರಸ್ಥ ಅಂತ ನನ್ನ ಥಿಯರಿ ಅದು. ಅಂದ್ರೆ ಹೇಗೆ, ನೀವು ಯಾರ್ದೋ ಮನೆಗೆ ಹೋಗಿದ್ದೀರಿ ಅಂತ ಇಟ್ಕೊಳ್ಳಿ, ಇಳ್ಕೊಳಕ್ಕೊಂದು ಕೋಣೆ ಕೊಟ್ಟಿದ್ದಾರೆ, ನಿಮಗೇನು ಇಷ್ಟ ಆಗಿಲ್ಲ, ಅದು ಅಟ್ಯಾಚ್ ಟಾಯ್ಲೆಟ್ ಇಲ್ಲ ಅದು. ಮನೆಯವ್ರು ಬಂದು ಕೇಳ್ತಾರೆ, ಹೇಗೆ ರೂಮ್ ಚೆನ್ನಾಗಿದೆಯಾ, ಏನು ಹೇಳ್ತೀರ ಅವ್ರಿಗೆ? ಏನ್ರಿ ರೂಮ್ ಇದು ಅಂತೀರಾ ನೀವು? ಇಲ್ಲ, ತುಂಬ ಚೆನ್ನಾಗಿದೆ ಸರ್, ತುಂಬ ಆರಾಮಾಗಿದ್ದೀವಿ ನಾವು ಅಂತೀರಿ. ಯಾಕಂದ್ರೆ ಅತಿಥಿ ನೀವು ಇರೋದ್ರಲ್ಲಿ ಪರ್ಮನೆಂಟ್ ಇರೋರಲ್ಲ, 2-3 ದಿವಸ ಇರೋರು.
ಅಡಿಗೆ ಮಾಡಿ ಹಾಕ್ತಾರೆ, ಸಾರು ಬಡಿಸಿದ್ದಾರೆ, ಸಾರು ಹೇಗಿದೆ, ಚೆನ್ನಾಗಿದೆಯಾ ಅಂತಾರೆ. ಉಪ್ಪು ಕಮ್ಮಿ ಇದೆ ನಿಮಗೆ, ಏನ್ರಿ ಉಪ್ಪು ಹಾಕಕ್ಕೆ ಬರಲ್ವಾ ಅಂತಂತೀರ ಅವ್ರಿಗೆ? ಇಲ್ಲ. ಮನೆಯಲ್ಲಾದ್ರೆ ಹಾರಾಡ್ತಿದ್ರಿ, ಏನು ಉಪ್ಪು ಹಾಕಕ್ಕೆ ಬರಲ್ವಾ ಅಂತಿದ್ರಿ. ಆದ್ರೆ ಅಲ್ಲಿ ಏ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ ಇದು ಅಂತ ಅವ್ರು ನೋಡದೇ ಇದ್ದಾಗ ಒಂಚೂರು ಉಪ್ಪು ಹಾಕ್ಕೊಂಡು ತಿಂತೀರಿ ನೀವು ಅಲ್ವಾ? ಮನೆಯಲ್ಲಿ ಏನೋ ಜಗಳ, ಗಂಡ ಹೆಂಡತಿ ಒಂಚೂರು ಗುಸುಮುಸು ಶುರು ಆಗ್ತದೆ ಯಾರ್ದೋ ಮನೆಗೆ ಹೋದಾಗ. ನೀವು ಹೋಗಿ ನಿಂತು ಏನು ಜಗಳ ಅದು ಅಂತ ಮೂಗು ತೂರಿಸ್ತೀರಾ? ಇಲ್ಲ, ಅವ್ರು ಸೆಟ್ಲ್ ಮಾಡ್ಕೋತಾರೆ ಬಿಡು ಅನ್ಬೇಕು. ಆದ್ರೆ ಮನೆಯಲ್ಲಿ ಮಗ ಸೊಸೆ ಒಂಚೂರು ಏನದು ನೋಡು ಪಂಚಾಯತಿ ಮಾಡೋಕೆ ಹೋಗ್ತೀವಿ ನಾವು, ಬೇಕಿಲ್ಲ. ನಮ್ಮ ಮನೆಯಲ್ಲೇ ನಾವು ಅತಿಥಿಗಳ ಹಾಗೆ ಇರೋದಾದರೆ ಅದಕ್ಕಿಂತ ಒಳ್ಳೆಯ ವಾನಪ್ರಸ್ಥಾಶ್ರಮ ಇನ್ಯಾವುದೂ ಇಲ್ಲ. ಯಾಕಂದರೆ ನಾವು ಜಾಸ್ತಿ ತಲೆ ಹಾಕಿದಷ್ಟು ಅವ್ರಿಗೂ ಸಮಸ್ಯೆ ಆಗತ್ತೆ, ನಮಗೂ ಸಮಸ್ಯೆ ಆಗತ್ತೆ. ಆ ಜೀವನದ ವ್ಯವಸ್ಥೆಗಳೇ ಬೇರೆ. ಆದ್ದರಿಂದ ಇಬ್ಬರನ್ನು ನೋಡ್ಕೊಂಡು ಇರಬೇಕಾದದ್ದು ನಂದು.